ನೋಡ್ರಿ ಸ್ನೇಹಿತರೆ, ಇಲ್ಲಿ ಅರ್ಧ ಇಂಚ್ ಏನು ಡಿಫ್ರೆನ್ಸ್ ಇದೆ, ಇಲ್ಲಿ ಬ್ರಾಡ್ನೆಸ್ ಅನ್ನೋದು ಓಪನ್ ಅಪ್ ಆಗ್ತಾ ಬರುತ್ತೆ, ಈ ರೀತಿ ಓಪನ್ ಅಪ್ ಆಗ್ತಾ ಬರುತ್ತೆ. ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಶೋಲ್ಡರ್ನ ನಾರ್ಮಲಾಗಿ ಇಟ್ಕೊಂಡ್ಬಿಟ್ಟು ಏಳುವರೆ ಅಂತಂದರೆ ನಮಗೆ ಎರಡು ಇಂಚ್ ತೆಗೆದು ಐದೂವರೆ ಇಂಚಿಗೆ ನಾವು ಶೋಲ್ಡರ್ನ ಇಟ್ಕೊಂಡು ಮಾಡ್ತಾ ಇದ್ವಿ. ಆಗೇನಾಗ್ತಾ ಇತ್ತು, ಈ ಪ್ಯಾಟರ್ನ್ ಅಂತಕ್ಕಂಥದ್ದು, ಈ ಶೋಲ್ಡರ್ ಪಟ್ಟಿ ಅಂತಕ್ಕಂಥದ್ದು ಇಲ್ಲಿಗೆ ಜಾರ್ತಾ ಇತ್ತು. ಓಕೆನಾ, ಇಲ್ಲಿಗೆ ಜಾರ್ತಾ ಇತ್ತು, ಇದು ಇಲ್ಲಿಗೆ ಹೋಗುತ್ತೆ, ಇಲ್ಲಿಗೆ ಬರ್ತಾ ಇತ್ತು. ಓಕೆನಾ, ಆಗೇನಾಗುತ್ತೆ, ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಆಗ್ತಕ್ಕಂಥ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಶೋಲ್ಡರ್ ಡ್ರಾಪ್ ಆಗದೆ ಇರೋಕ್ಕೆ ಚಾನ್ಸೇ ಇಲ್ಲ, ಹಾಗೆ ಆಗತ್ತೆ ಅವಾಗ. ಸೊ ಈಗೇನು ಮಾಡಿದ್ವಿ ನಾವು, ಡೀಪ್ ನೆಕ್ ಬ್ಲೌಸಲ್ಲಿ ಆಗುವಂಥ ಸಮಸ್ಯೆಗಳು, ಸ್ಪೆಷಲಿ ಶೋಲ್ಡರ್ ಡ್ರಾಪ್ ಮತ್ತು ರಿಂಕಲ್ಸ್ ಮತ್ತು ಬ್ರಾಡ್ನೆಸ್ ಯಾವ ರೀತಿ ಇಟ್ಕೊಳ್ಬೇಕು. ಸೊ ರಿಂಕಲ್ಸ್ ಟೋಟಲಿ ಅವಾಯ್ಡ್ ಆಗಬೇಕು, ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ನಮಗೆ ಫಿನಿಶಿಂಗ್ ಬರಬೇಕು ಮತ್ತು ಬ್ರಾಡ್ನೆಸ್ಸು ಸಿಗಬೇಕು. ಅಂದರೆ ಯಾವ ರೀತಿ ನಾವು ಮಾರ್ಕಿಂಗನ್ನು ಮಾಡ್ಕೊಳ್ಬೇಕು ಮತ್ತು ನೀವು ಮಿಸ್ಟೇಕನ್ನು ಎಲ್ಲಿ ಮಾಡ್ತಾ ಇದ್ರಿ, ಸೊ ಯಾವ ರೀತಿ ಮಿಸ್ಟೇಕನ್ನು ಅವಾಯ್ಡ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶೋಲ್ಡರ್ ಯಾವ ರೀತಿ ಕೊಡಬೇಕು, ನಮಗೆ ಮಾಮೂಲಿ ಲೆಂತ್ ಇವಾಗ ಹದಿನಾಲ್ಕೂವರೆ ಇಂಚ್ ಇದೆ ಅಂತಂದರೆ ಶೋಲ್ಡರ್ ಅಪ್ರಾಕ್ಸಿಮೇಟ್ಲಿ ನಮಗೆ ಹದಿನಾಲ್ಕು ಇಂಚಿನ ಶೋಲ್ಡರ್ ನಮಗೆ ಸಿಗುತ್ತೆ, ಅಥವಾ ಹದಿನೈದು ಇಂಚಿನ ಶೋಲ್ಡರು ಇರುತ್ತೆ. ಇಲ್ಲ ಇನ್ನೂ ಶೋಲ್ಡರ್ ದೊಡ್ಡದಿದೆ ಅಂತಾರೆ ಹದಿನಾರು ಇಂಚಿನ ಶೋಲ್ಡರ್ ಕೂಡ ನಮಗೆ ಇರುತ್ತೆ. ಸೊ ನಾನೀಗ ನಿಮಗೆ ಹದಿನೈದು ಇಂಚಿನ ಶೋಲ್ಡರ್ ತಿಳಿಸ್ಕೊಡ್ತಾ ಇದ್ದೀನಿ. ರೆಗ್ಯುಲರ್ ಆಗಿರ್ತಕ್ಕಂಥ ಶೋಲ್ಡರ್ ಸೈಜ್ ಇದು. ಸೊ ಹದಿನೈದು ಇಂಚಿಗೆ ಇದರಲ್ಲಿ ಆಫ್ ಅಂತಂದರೆ ಏಳುವರೆ ಇಂಚ್ ಆಯಿತು. ಓಕೆನಾ, ಸೆವೆನ್ ಆ್ಯಂಡ್ ಹಾಫ್ ಇಂಚ್ಗೆ ನೀವು ಫಸ್ಟ್ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ, ಸೆವೆನ್ ಆ್ಯಂಡ್ ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಆರ್ಮೋಲ್ ಡೌನಿಂಗ್. ಆರ್ಮೋಲ್ ಡೌನಿಂಗ್ನ ನಾವು ಯಾವ ರೀತಿ ಮಾಡಬೇಕು ಅಂತಂದರೆ, ನಿಮಗೆ ಚೆಸ್ಟ್ ಸೈಜ್ ಈಗ ನೋಡಿ, ಈ ಚೆಸ್ಟ್ ಸೈಜ್ ಬಂದು ಅಪ್ಪರ್ ಚೆಸ್ಟ್ ಬಂದು ನಮಗೆ ಎಷ್ಟಿದೆ, ಥರ್ಟಿ ಏಯ್ಟ್ ಇದೆ. ಓಕೆನಾ, ಅಪ್ಪರ್ ಚೆಸ್ಟ್ ತರ್ಟಿ ಏಯ್ಟ್ ಇದೆ. ಸೊಂಟದ ಸುತ್ತಳತೆ ಬಂದು ನಮಗೆ ತರ್ಟಿ ಫೋರ್ ಇದೆ. ಓಕೆನಾ, ಈಗ ನೋಡಿ ಫುಲ್ ಬಸ್ಟ್ ಅಪ್ರಾಕ್ಸಿಮೇಟ್ಲಿ ಇದಕ್ಕಿಂತ ಒಂದು ಎರಡು ಇಂಚು ಜಾಸ್ತಿ ಬಂದಿರುತ್ತೆ. ಸೊ ಫಾರ್ಟಿ ಅಂತ ಇಟ್ಕೊಳ್ಳೋಣ ಒಂದು ಅಂದಾಜು. ಓಕೆನಾ, ಯಾಕಂದರೆ ಫುಲ್ ಬಸ್ಟ್ ಮೆಜರ್ಮೆಂಟ್ ತೊಗೊಂಡಿಲ್ಲ. ಸೊ ಅಪ್ಪರ್ ಚೆಸ್ಟ್ ರೆಸ್ಟ್ ಇದೆ. ಸೊ ಇದಕ್ಕೆ ನಾವೇನು ಮಾಡಬೇಕು ಅಂದರೆ ತರ್ಟಿ ಏಯ್ಟ್ ಡಿವೈಡೆಡ್ ಬೈ ಆರು ಮಾಡಬೇಕು. ಮೂವತ್ತೆಂಟು ಇಂಚನ್ನು ಆರು ಭಾಗ ಮಾಡ್ಕೊಳ್ಬೇಕು. ಸೊ ಆರು ಭಾಗ ಮಾಡಿಕೊಂಡಾಗ ಎಷ್ಟು ಬರುತ್ತೋ ಅಷ್ಟು ಆರ್ಮೋಲ್ ಡೌನಿಂಗನ್ನು ನಾವು ಇಡಬೇಕಾಗತ್ತೆ. ಸೊ ಮೂವತ್ತೆಂಟು ಡಿವೈಡೆಡ್ ಬೈ ಆರು ಮಾಡಿದಾಗ ನಮಗೆ ಬರ್ತಕ್ಕಂಥದ್ದು ಆರು ಇಂಚು ತ್ರೀ ಪಾಯಿಂಟ್ ಬರುತ್ತೆ. ಸೊ ಇದನ್ನು ನಾವು ಎಷ್ಟು ಕನ್ಸಿಡರ್ ಮಾಡ್ತೀವಿ ಅಂತಂದರೆ ಆರು ಕಾಲು ಇಂಚಿಗೆ ನಾವು ಇದನ್ನು ಕನ್ಸಿಡರ್ನ ಮಾಡ್ಕೊಳ್ಳೋಣ. ಸೊ ಆರು ಕಾಲು ಇಂಚು, ಇದುವರೆ ಇದು ಕಾಲು ಇಂಚಿಗೆ ಕನ್ಸಿಡರ್ನ ಮಾಡ್ಕೊಳ್ಳೋಣ. ಕನ್ಸಿಡರ್ ಮಾಡಿಕೊಂಡು ಇಲ್ಲಿ ಒಂದು ಲೈನನ್ನು ಹಾಕೊಂಬಿಡಿ.
ಇದು ನಿಮಗೆ ಎಲ್ ಸ್ಕೇಲಿಂದಲೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಪರ್ಫೆಕ್ಟ್ ಆಗಿರುವಂಥ ಅಳತೆ ನಿಮಗೆ ಸಿಗುತ್ತೆ. ಓಕೆನಾ? ಈಗ ನೋಡಿ ಇಲ್ಲಿ ಎಷ್ಟಿದೆ, ಇದು ಲೆಂತ್ ಕೂಡ ಅಷ್ಟೇ ಬಂದಿರುತ್ತೆ. ಚೆಕ್ ಮಾಡ್ಕೊಳ್ಳಿ, ಆರು ಕಾಲು, ಸೊ ಆರು ಕಾಲು. ಸೊ ಈ ರೀತಿ ಇದು ನಮಗೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿ ಕೂತ್ಕೊಳ್ಳುತ್ತೆ. ಈಗ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ಹಾಕುವುದಕ್ಕಿಂತ ಮುಂಚೆ ನಾವು ಡೀಪನ್ನು ಕನ್ಸಿಡರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಡೀಪ್ ಯಾವ ರೀತಿ ಕನ್ಸಿಡರ್ ಮಾಡಬೇಕು, ನಮಗೆ ಡೀಪ್ ಎಷ್ಟು ಬೇಕು ಅಂತಂದರೆ ಮಿನಿಮಮ್ ಸ್ಟ್ಯಾಂಡರ್ಡ್ ಡೀಪ್ ಒಂದು ಟೆನ್ ಇಂಚಸ್ ಇದೆ ಸ್ನೇಹಿತರೆ. ಸೊ ಹತ್ತು ಇಂಚಿದೆ, ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ನು ಹಾಫ್ ಇಂಚ್ ಹೋಗುತ್ತೆ, ಇಷ್ಟು ಹೋಗುತ್ತೆ, ಹಾಫ್ ಇಂಚು ಹಾಫ್ ಇಂಚ್ ಹೋಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಹತ್ತೂವರೆ ಇಂಚಿಗೆ ಡೀಪನ್ನು ಇಟ್ಕೊಳ್ತಾ ಇದ್ದೀನಿ. ಓಕೆನಾ? ಹತ್ತು ಇಲ್ಲಿಷ್ಟು ಮಾರ್ಕನ್ನು ಹಾಕೊಳ್ಳಿ, ಇದು ಡೀಪ್ ಆಯಿತು. ಈಗ ನೋಡಿ ಇಲ್ಲಿಂದ ಕೌಂಟ್ ಮಾಡಿದ್ರೆ ಹತ್ತು ಇಂಚಿಗೆ ಆಯಿತು. ಸೊ ಹತ್ತು ಇಂಚಿಗೆ ಅಂದರೆ ಪ್ರತಿ ಒಂದು ಇಂಚಿಗೆ, ಓಕೆನಾ, ಇಲ್ಲೇನು ಹತ್ತು ಇಂಚಿದೆ ಅಲ್ಲ, ಪ್ರತಿ ಒಂದು ಇಂಚಿಗೆ ಕಾಲು ಇಂಚು ಮೈನಸನ್ನು ಮಾಡಬೇಕು ನಾವಿಲ್ಲಿ ಶೋಲ್ಡರಲ್ಲಿ. ಆಗ ಮಾತ್ರ ಶೋಲ್ಡರ್ ಡ್ರಾಪ್ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಹತ್ತು ಇಂಚಲ್ಲಿ ಪ್ರತಿ ಕಾಲು ಇಂಚು ಮೈನಸ್ ಮಾಡಿದ್ರೆ ನಾಲ್ಕು ಇಂಚಿಗೆ ಒಂದು ಇಂಚು ಆಯಿತು, ಎಂಟು ಇಂಚಿಗೆ ಎರಡು ಇಂಚು ಆಯಿತು, ಸೊ ಹತ್ತು ಇಂಚಿಗೆ ಎರಡೂವರೆ ಇಂಚಾಯಿತು. ಟೋಟಲ್ ನಮಗೆ ಶೋಲ್ಡರಲ್ಲಿ ಎರಡೂವರೆ ಇಂಚು ಮೈನಸ್ ಮಾಡಬೇಕಾಗತ್ತೆ ಹತ್ತು ಇಂಚು ನಾವು ಡೀಪ್ ಇಟ್ಟಾಗ. ಸೊ ಏಳುವರೆ ಇದೆ, ಅದರಲ್ಲಿ ಎರಡೂವರೆ ನಾನು ಮೈನಸ್ ಮಾಡ್ತಾ ಇದ್ದೀನಿ, ಇಲ್ಲಿಗೆ ಬಂತು. ಓಕೆನಾ? ಸೊ ಟೋಟಲ್ ನಮಗೆ ಎಷ್ಟು ಬಂತು, ಐದು ಇಂಚಿನ ಶೋಲ್ಡರು ನಮಗೆ ಸಿಕ್ತು. ಸೊ ಐದು ಇಂಚಿನ ಶೋಲ್ಡರ್ ಸಿಕ್ತು ಅಂತಂದರೆ ಈಗ ಈ ಲೈನ್ನ ಸೀದಾ ಮಾಡ್ಕೊಳ್ಳಿ. ಇಲ್ಲಿ ನಮಗೊಂದು ಬಾಕ್ಸ್ ಅನ್ನೋದು ರೆಡಿ ಆಯಿತು. ಓಕೆನಾ? ಈಗ ನಾವೇನು ಮಾಡಬೇಕು ಅಂತಂದರೆ ಅಪ್ಪರ್ ಚೆಸ್ಟ್ ಎಷ್ಟಿದೆ, ಒಂಬತ್ತುವರೆ ಇಂಚು ಬರುತ್ತೆ, ಮೂವತ್ತೆಂಟು ಅಂತಂದರೆ ಒಂಬತ್ತುವರೆ ಇಂಚು ಬರುತ್ತೆ. ಸೊ ಇಲ್ಲಿ ಒಂಬತ್ತುವರೆ ಇಂಚಿಗೆ ಜಸ್ಟ್ ನಿಮಗೆ ಮಾರ್ಕನ್ನು ಹಾಕಿದ್ದೀನಿ. ಈಗೇನಾಯಿತು, ಶೋಲ್ಡರ್ ನಮಗೆ ಐದು ಇಂಚು ಬಂತು, ಇದು ಒಂಬತ್ತೂವರೆ ಇಂಚು ಇಷ್ಟು ದೊಡ್ಡದಾಯಿತು. ಸೊ ಇಷ್ಟು ದೊಡ್ಡದಿಟ್ಟಾಗ ನಮಗೆ ಆರ್ಮೋಲ್ ರೌಂಡ್ ಅನ್ನೋದು ತುಂಬಾ ದೊಡ್ಡದಾಗತ್ತೆ, ಸೊ ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಏನು ಮಾಡಬೇಕು ನಾವು ಅಂತಂದರೆ ನಾವು ಒಂಬತ್ತೂವರೆ ಇಂಚನ್ನು ಇಲ್ಲಿಂದ ಕನ್ಸಿಡರ್ ಮಾಡಬೇಕು. ಯಾವ ರೀತಿ? ಈ ರೀತಿ. ಓಕೆನಾ? ಇಲ್ಲಿ ಒಂಬತ್ತುವರೆ ಇಟ್ಕೊಂಡು ಇಲ್ಲಿಂದ ನಾವು ಇದನ್ನು ಕನ್ಸಿಡರ್ ಮಾಡಿಕೊಂಡ್ರೆ ನಮಗೆ ಇಲ್ಲಿಗೆ ಸಿಗುತ್ತೆ. ಎಷ್ಟು ಇಂಚು ಬರುತ್ತೆ? ಟೋಟಲ್ ಒಂದು ಇಂಚು ಅವಾಯ್ಡ್ ಆಗತ್ತೆ. ಓಕೆನಾ? ಇದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ನಾವು ಈ ರೀತಿ ಕಟಿಂಗ್ ಮಾಡಿದಾಗ ಮಾತ್ರ ನಿಮಗೆ ಪರ್ಫೆಕ್ಟ್ ಆಗಿರುವಂತಹ ಡೀಪ್ ನೆಕ್ ಬ್ಲೌಸನ್ನು ಸ್ಟಿಚ್ ಮಾಡಲಿಕ್ಕೆ ಕೊಡಲಿಕ್ಕೆ ಸಾಧ್ಯ ಸ್ನೇಹಿತರೆ. ನಾನು ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಸೊ ಓನ್ಲಿ ಈ ವಿಡಿಯೋದಲ್ಲಿ ಬ್ಯಾಕ್ ಪಾರ್ಟ್ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇಂಟ್ರೆಸ್ಟೆಡ್ ಇದ್ದು ಫ್ರಂಟ್ ಪಾರ್ಟು ನಮಗೆ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ನಿಧಾನಕ್ಕೆ ಪ್ರತಿಯೊಂದು ಪಾಯಿಂಟನ್ನು ಕೂಡ ಗಮನ ಇಟ್ಟು ಕೇಳಿ, ಓಕೆನಾ? ಈಗ ನಾವು ಎಷ್ಟಾಯಿತು, ಒಂಬತ್ತುವರೆ ಇಂಚು ಈ ರೀತಿ ತೆಗೆದುಕೊಂಡಿದ್ದೀವಿ, ಓಕೆನಾ? ಈಗ ಏನು ಮಾಡಬೇಕು ನಾವು ಅಂತಂದರೆ ಜಸ್ಟ್ ಒಂದು ಕಾಲು ಇಂಚು, ಇಲ್ಲಿ ಒಂದು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕು ಎಕ್ಸಾಕ್ಟ್ಲಿ, ಓಕೆನಾ? ಹಾಕ್ಕೊಂಡು ಜಸ್ಟ್ ನಾವು ಶೇಪನ್ನು ಇಲ್ಲಿ ಇಲ್ಲಿ ಈ ಪಾಯಿಂಟ್ ಈ ಪಾಯಿಂಟ್ ಈ ಪಾಯಿಂಟ್ ಈ ಮೂರು ಪಾಯಿಂಟ್ ಕಲಿಯೋ ರೀತಿಯಲ್ಲಿ ಆರ್ಮೋಲ್ ಶೇಪನ್ನು ಅಡ್ಜಸ್ಟ್ ಮಾಡಿಕೊಂಡು ಫ್ರೆಂಚ್ ಕರ್ವ್ ಸ್ಕೇಲನ್ನು ಇಲ್ಲಿ ಶೇಪನ್ನು ಕೊಡಬೇಕು, ಓಕೆನಾ? ಇದು ಶೇಪ್ ಆಯಿತು. ಇದು ಪರ್ಫೆಕ್ಟಾಗಿ ಬಂದ್ಬಿಡತ್ತೆ. ಎಷ್ಟು ಬಂದಿರುತ್ತೆ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕಾಗಿರುತ್ತೋ ಆರ್ಮೋಲ್ ಡೌನಿಂಗು ಆರ್ಮೋಲ್ ರೌಂಡು ಅಷ್ಟಕ್ಕೆ ಬರುತ್ತೆ. ಎಂಟೂವರೆ ಇಂಚು ಅಪ್ರಾಕ್ಸಿಮೇಟ್ಲಿ ಕರೆಕ್ಟಾಗೇ ಬಂದಿದೆ, ಓಕೆನಾ? ಅಪ್ರಾಕ್ಸಿಮೇಟ್ಲಿನೂ ಕರೆಕ್ಟಾಗೇ ಬಂದಿದೆ. ಈಗ ಡೀಪ್ ಈಗ ಇಲ್ಲಿ ಎಷ್ಟಕ್ಕೆ ಬೇಕು ನಮಗೆ ಶೋಲ್ಡರ್ ಪಟ್ಟಿ? ಇಲ್ಲಿ ನೋಡಿ, ನೆನಪಿಟ್ಕೊಳ್ಳಿ, ಸಾಕಷ್ಟು ಜನಕ್ಕೆ ಇದು ಗೊತ್ತಿಲ್ಲ, ಹೇಳ್ತಾ ಇದ್ದೀನಿ. ಇದು ಶೋಲ್ಡರ್ ಪಟ್ಟಿ, ಶೋಲ್ಡರ್ ವಿಡ್ತ್ ಅಂತ ಹೇಳ್ತೀವಿ ನಾವಿಲ್ಲಿ. ನೆಕ್ ವಿಡ್ತ್ ಅಂದರೆ ಕುತ್ತಿಗೆಯ ಅಗಲ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ ಡೀಪ್ ನೆಕ್ ಬ್ಲೌಸ್ಗಳಲ್ಲಿ. ಯಾಕೆ ಅಂತಂದರೆ ನಾವಿಲ್ಲಿ ಶೋಲ್ಡರ್ ಪಟ್ಟಿ ಅಂತಂದರೆ ಶೋಲ್ಡರ್ ವಿಡ್ತ್ ನಮಗೆ ಎಷ್ಟು ಬೇಕು ಅಂತ ನಾವು ಮೊದಲು ಕನ್ಸಿಡರ್ನ ಮಾಡ್ಕೊಳ್ಬೇಕು. ಈಗ ಡೀಪ್ ನೆಕ್ ನಾವು ಹತ್ತು ಇಂಚ್ ಇಟ್ಟಿದ್ದೀವಿ ಅಂತಂದರೆ ಶೋಲ್ಡರ್ ಪಟ್ಟಿ ನಮಗೆ ಎರಡು ಇಂಚ್ ಇಟ್ಟರೆ ಸಾಕಾಗತ್ತೆ, ಪರ್ಫೆಕ್ಟ್ ಫಿನಿಶಿಂಗ್ ಅನ್ನೋದು ಬಂದ್ಬಿಡುತ್ತೆ. ಎರಡು ಇಂಚು ಆರ್ ಎರಡೂವರೆ ಇಂಚಿಗೆ, ಓಕೆನಾ? ಎರಡು ಇಂಚು ಬೇಕು ನಮಗೆ ಅಂತಂದರೆ ಇಲ್ಲಿಂದ ಸ್ಟಿಚಿಂಗ್ ಮಾರ್ಜಿನ್ ನೀವು ಇಲ್ಲಿ ಎಷ್ಟು ಕೊಡ್ತೀರಿ ಅದು ತುಂಬ ಇಂಪಾರ್ಟೆಂಟ್. ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ನಾನೇನು ಮಾಡ್ತಾ ಇದ್ದೀನಿ, ಮುಕ್ಕಾಲು ಇಂಚು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಆ್ಯಡ್ ಮಾಡ್ತಾ ಇದ್ದೀನಿ. ಎರಡು ಇಂಚು ಪಟ್ಟಿ ಬೇಕು, ಟೋಟಲ್ ಎರಡು ಮುಕ್ಕಾಲು ಇಟ್ಕೊಂಡಿದ್ದೀನಿ. ಇನ್ನು ಉಳಿದಿರ್ತಕ್ಕಂಥದ್ದು ಎರಡು ಕಾಲು ಇಂಚು. ಸೊ ಆ ಎರಡು ಕಾಲು ಇಂಚು ಬಂದು ನಮ್ಮ ನೆಕ್ ಕುತ್ತಿಗೆ ಅಗಲಕ್ಕೆ ಸರಿ ಹೋಗುತ್ತೆ. ಯಾಕೆ ಸರಿ ಹೋಗುತ್ತೆ ಅಂದರೆ ಇಲ್ಲಿ ಬ್ರಾಡ್ನೆಸ್ ಅನ್ನೋದು ಕೊಟ್ಟಿರ್ತೀವಿ ನೋಡಿ. ಇಲ್ಲಿ ಎರಡು ಕಾಲಿದೆಯಲ್ಲ, ಇಲ್ಲಿ ನಾನು ಎರಡು ಕಾಲಿಗೆ ನಾನೇನು ಮಾಡ್ತಾ ಇದ್ದೀನಿ, ಹಾಫ್ ಇಂಚು ಸೇರಿಸ್ಕೊಂಡ್ರೆ ಎರಡು ಮುಕ್ಕಾಲು ಇಂಚು ಆಗುತ್ತೆ. ಬ್ರಾಡ್ನೆಸ್ ಅಂತಕ್ಕಂಥದ್ದು, ಬ್ರಾಡ್ ಅಂತಂದರೆ ಅಗಲ ಸ್ನೇಹಿತರೆ. ನಾವು ಬೆನ್ನಿನ ಭಾಗದಲ್ಲಿ ಎಷ್ಟು ಅದನ್ನು ಬ್ರಾಡಾಗಿ ಅಂದರೆ ಎಷ್ಟು ಓಪನ್ ಅಪ್ ಬೆನ್ನಿನ ಭಾಗ ಎಷ್ಟು ನಾವು ಓಪನ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಅನ್ನೋದನ್ನು ನಾವು ಡಿಸೈಡ್ ಮಾಡತಕ್ಕಂಥದ್ದೇ ಬ್ರಾಡ್ ಅಂತ ಹೇಳ್ತೀವಿ ಸ್ನೇಹಿತರೆ. ಇಲ್ಲಿ ನಮಗೆ ಈ ಬ್ರಾಡ್ನೆಸ್ ಯಾವ ರೀತಿ ಕೊಡ್ತೀವಿ ಅದು ತುಂಬಾ ಇಂಪಾರ್ಟೆಂಟ್. ನಮಗೆ ಜಾಸ್ತಿ ಅಗಲ ಬೇಕು ಅಂತಂದರೆ ಇಲ್ಲಿ ನಾವೇನು ಮಾಡಬೇಕು, ಈಗ ಎರಡು ಮುಕ್ಕಾಲು ಇದೆಯಲ್ಲ, ಇಲ್ಲಿ ಎರಡು ಕಾಲು ಇಂಚಿದೆ. ಸೊ ಇಲ್ಲಿ ಎರಡು ಕಾಲಿಗೆ ಒಂದು ಇಂಚ್ ಆ್ಯಡ್ ಮಾಡಿ ಮೂರು ಕಾಲು ಇಂಚನ್ನು ಕೂಡ ನೀವು ತೆಗೆದುಕೊಳ್ಬೋದು ಬ್ರಾಡ್ ನಿಮಗೆ ಜಾಸ್ತಿ ಬೇಕು ಅಂತಂದರೆ, ಓಕೆನಾ? ಬ್ರಾಡ್ ನಿಮಗೆ ಜಾಸ್ತಿ ಬೇಕು ಅಂತಂದರೆ ಇಲ್ಲಿಗೆ ಮೂರು ಕಾಲಿಗೆ ಕೂಡ ತೆಗೆದುಕೊಳ್ಬೋದು. ನಾನು ಎಷ್ಟು ತೆಗೆದುಕೊಂಡಿದ್ದೀನಿ, ಎರಡು ಮುಕ್ಕಾಲು ಇಂಚನ್ನು ತೆಗೆದುಕೊಂಡಿದ್ದೀನಿ. ಈಗ ಎರಡು ಹಾಕಿ ತೋರಿಸ್ತೇನೆ, ನಿಮಗೆ ಯಾವುದು ಈಸಿ ಆಗುತ್ತೆ ಅದನ್ನು ಫಾಲೋ ಮಾಡಿ. ಇದಾದ ನಂತರ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿಂದ ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ ಇದಕ್ಕೆ.
ಓಕೆನಾ? ಈಗ ಜಸ್ಟ್ ನಾವು ಫ್ರೆಂಚ್ ಕರ್ವ್ ಸ್ಕೇಲಿಂದ ಇಲ್ಲಿ ಶೇಪನ್ನು ಕೊಡ್ತಕ್ಕಂಥದ್ದು. ಓಕೆನಾ? ಇದಾದ ನಂತರ ಇಲ್ಲಿ ನಾವು ಬ್ರಾಡ್ನೆಸ್ನ ಮೂರು ಕಾಲು ಇಂಚಿಗೆ ಇಟ್ಟಿದ್ದೀವಲ್ವಾ, ಅದಕ್ಕೆ ಎಷ್ಟು ಬರುತ್ತೆ, ಅದು ಹೆಂಗೆ ಬರುತ್ತೆ ನೋಡಿ. ಹ್ಞೂ ನೋಡಿದ್ರೆ ಸ್ನೇಹಿತರೆ, ಇಲ್ಲಿ ಅರ್ಧ ಇಂಚ್ ಏನು ಡಿಫ್ರೆನ್ಸ್ ಇದೆ, ಇಲ್ಲಿ ಬ್ರಾಡ್ನೆಸ್ ಅನ್ನೋದು ಓಪನ್ ಅಪ್ ಆಗ್ತಾ ಬರುತ್ತೆ, ಈ ರೀತಿ ಓಪನ್ ಅಪ್ ಆಗ್ತಾ ಬರುತ್ತೆ. ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಶೋಲ್ಡರ್ನ ನಾರ್ಮಲಾಗಿ ಇಟ್ಕೊಂಡ್ಬಿಟ್ಟು ಏಳುವರೆ ಅಂತಂದರೆ ನಮಗೆ ಎರಡು ಇಂಚ್ ತೆಗೆದು ಐದೂವರೆ ಇಂಚಿಗೆ ನಾವು ಶೋಲ್ಡರ್ನ ಇಟ್ಕೊಂಡು ಮಾಡ್ತಾ ಇದ್ವಿ. ಆಗೇನಾಗ್ತಾ ಇತ್ತು, ಈ ಪ್ಯಾಟರ್ನ್ ಅಂತಕ್ಕಂಥದ್ದು, ಈ ಶೋಲ್ಡರ್ ಪಟ್ಟಿ ಅಂತಕ್ಕಂಥದ್ದು ಇಲ್ಲಿಗೆ ಜಾರ್ತಾ ಇತ್ತು. ಓಕೆನಾ? ಇಲ್ಲಿಗೆ ಜಾರ್ತಾ ಇತ್ತು, ಇದು ಇಲ್ಲಿಗೆ ಹೋಗುತ್ತೆ, ಇಲ್ಲಿಗೆ ಬರ್ತಾ ಇತ್ತು. ಓಕೆನಾ? ಆಗೇನಾಗುತ್ತೆ, ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಆಗ್ತಕ್ಕಂಥ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಶೋಲ್ಡರ್ ಡ್ರಾಪ್ ಆಗದೆ ಇರೋಕ್ಕೆ ಚಾನ್ಸೇ ಇಲ್ಲ, ಹಾಗೆ ಆಗತ್ತೆ ಅವಾಗ. ಸೊ ಈಗೇನು ಮಾಡಿದ್ವಿ ನಾವು, ಐದು ಇಂಚಿಗೆ ಶೋಲ್ಡರ್ ಪಟ್ಟಿನ ಇಟ್ಕೊಂಡಿದ್ದೀವಿ. ಓಕೆನಾ? ಒಳಗಡೆ ಬಂದಿದ್ದೀವಿ ಮತ್ತು ಇಲ್ಲಿ ಕೂಡ ಒಳಗಡೆ ಬಂದಿದ್ದೀವಿ. ಇಲ್ಲಿ ರಿಂಕಲ್ಸ್ ಏನು ಬರ್ತಾ ಇತ್ತು ಟೋಟಲಿ ಅವಾಯ್ಡ್ ಆಗ್ತಾ ಇದೆ. ಸೊ ಈ ಕಡೆ ಕೂಡ ಒಳಗಡೆ ಬಂದಿದ್ದೀವಿ, ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಈಗೇನಾಗುತ್ತೆ, ಇದು ಈ ರೀತಿ ಓಪನ್ ಅಪ್ ಆದಾಗ ನಿಮಗೆ ಯಾವ ಪ್ಲೇಸಿಗೆ ಬೇಕು ಆ ಪ್ಲೇಸಿಗೆ ಇದು ಕುತ್ಕೊಳ್ಳುತ್ತೆ. ನಮಗೆ ಎಷ್ಟಕ್ಕೆ ಬೇಕು, ಏಳುವರೆ ಇಂಚಿಗೆ ಶೋಲ್ಡರ್ ಬೇಕು, ಇದು ಇಲ್ಲಿಯವರೆಗೆ ಬಂದು ಕುತ್ಕೊಳ್ಳುತ್ತೆ. ಇದೇನು ಕೊಟ್ಟಿರ್ತೀವಿ ಇಷ್ಟು, ಇದು ಈ ರೀತಿ ಬಂದು ಕುತ್ಕೊಳ್ಳುತ್ತೆ. ಆಗ ನಿಮಗೆ ಪರ್ಫೆಕ್ಟ್ ಆಗಿರತಕ್ಕಂಥ ಔಟ್ಲುಕ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಓಕೆನಾ? ಇದನ್ನು ಸಾಕಷ್ಟು ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ, ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ. ಈಗೇನು ಸಮಸ್ಯೆ ಅಂತಂದರೆ, ಈಗ ನೆಕ್ಸ್ಟ್ ಬರ್ತಕ್ಕಂಥದ್ದು, ಈಗ ನಮಗೆ ಡೀಪ್ ನಾನಲ್ಲಿ ಹತ್ತು ಇಂಚ್ ಇಟ್ಟಿದ್ದೀನಿ, ನನಗೆ ಡೀಪ್ ಒಂಬತ್ತು ಇಂಚ್ ಬೇಕಪ್ಪ. ಓಕೆನಾ? ನನಗೆ ಡೀಪು ಒಂಬತ್ತು ಇಂಚಿಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಆಗ ಶೋಲ್ಡರಲ್ಲಿ ಏನು ಬದಲಾವಣೆ ಆಗತ್ತೆ ಅದು ನೋಡಿ. ಓಕೆನಾ? ಈಗ ನೋಡಿ, ಡೀಪ್ ಒಂಬತ್ತು ಇಂಚಿಗೆ ತೆಗೆದುಕೊಂಡಿದ್ದೀನಿ. ಈಗ ಶೋಲ್ಡರಲ್ಲಿ ಏನು ಮಾಡಬೇಕು, ಪ್ರತಿ ಒಂದು ಇಂಚಿಗೆ ಕಾಲು ಇಂಚ್ ಅಂತಕ್ಕಂಥದ್ದು ಮೈನಸ್ ಆಗೇ ಆಗುತ್ತೆ. ಸೊ ಹತ್ತು ಇಂಚಿಗೆ ನಾವು ಎಷ್ಟು ಮಾಡಿದ್ದೀವಿ, ಎರಡೂವರೆ ಇಂಚ್ ಮೈನಸ್ ಮಾಡಿದ್ದೀವಿ. ಸೊ ಇಲ್ಲಿ ಒಂಬತ್ತು ಇಂಚು, ಒಂಬತ್ತು ಇಂಚ್ ಅಂದರೆ ಎರಡು ಕಾಲು ಇಂಚು ಮೈನಸ್ ಮಾಡಬೇಕಾಗತ್ತೆ. ಈಗ ಎರಡು ಕಾಲು ಇಂಚು ಮೈನಸ್ ಮಾಡಿದ್ರೆ ಪಟ್ಟಿ ಎಲ್ಲಿಗೆ ಬರುತ್ತೆ, ಈಗ ಇಲ್ಲಿಗೆ ಬರುತ್ತೆ. ಓಕೆನಾ? ಈಗ ನೆಕ್ಸ್ಟ್ ಅಗೇನ್ ಇಲ್ಲಿ ಏನಾಯಿತು, ನಮ್ಗೆ ಒಂಬತ್ತುವರೆ ಇಂಚ್ ಬೇಕು, ಇಲ್ಲಿ ಒಂಬತ್ತು ಇಂಚೆ ಬರ್ತಾ ಇದೆ. ಇಲ್ಲಿ ಮತ್ತೆ ಏನಾಗುತ್ತೆ, ಅರ್ಧ ಇಂಚ್ ಇನ್ಕ್ರೀಸ್ ಆಗುತ್ತೆ. ಇದನ್ನು ಕೂಡ ನೆನಪಿಟ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ಇನ್ಕ್ರೀಸ್ ಆಯಿತು. ಈಗ ಏನು ಮಾಡಬೇಕು, ಮತ್ತೆ ಇಲ್ಲಿಂದ ಇಲ್ಲಿಗೆ ಒಂದು ಲೈನನ್ನು ಹಾಕೊಳ್ಳಿ.
ಓಕೆನಾ? ಇದಾದ ನಂತರ ಇದು ಈ ರೀತಿ ಬರುತ್ತೆ. ಆಗ ಒಂದು ಕಾಲು ಇಂಚು. ಯಾವುದನ್ನು ಮರಿಬಾರ್ದು ಸ್ನೇಹಿತರೆ, ಕರೆಕ್ಟಾಗಿ ಬಂದಿದೆ ಅಂತೇಳಿ ಅಲ್ಲಿಗೆ ಬಿಡಬೇಡಿ, ಎಲ್ಲ ಪಾಯಿಂಟು ಕೂಡ ನೆನಪಿಟ್ಕೊಳ್ಳಿ. ಓಕೆನಾ? ಇದು ಇಲ್ಲಿಗೆ ಬಂತು. ಇದಾದ ನಂತರ ಏನಾಗುತ್ತೆ ನಮಗೆ, ಶೋಲ್ಡರ್ ಪಟ್ಟಿ ಎಷ್ಟಕ್ಕೆ ಬೇಕು ನಮಗೆ? ಎರಡು ಇಂಚು ಪ್ಲಸ್ ಮುಕ್ಕಾಲು, ಎರಡು ಮುಕ್ಕಾಲು ಇಂಚಿಗೆ ಬೇಕು. ಎರಡು ಮುಕ್ಕಾಲು ಇಂಚಿಗೆ ನಾವು ಮಾರ್ಕನ್ನು ಮಾಡಿದ್ದೀವಿ. ಈಗ ನಮಗೆ ಬ್ರಾಡ್ನೆಸ್ ಎಷ್ಟು ಬೇಕು? ಇಲ್ಲಿ ಎಷ್ಟು ಉಳಿತು? ಎರಡೂವರೆ ಬಂತು. ಸೊ ಎರಡೂವರೆ ಅಂದರೆ ಬ್ರಾಡ್ನೆಸ್ ನಮಗೆ ಹಾಫ್ ಇಂಚ್ ಬೇಕು ಅಂದರೆ ಮೂರು ಇಂಚ್ ಇಟ್ಕೊಳ್ಳಿ. ಇಲ್ಲ ನಮಗೆ ಇಲ್ಲಿ ಮೂರುವರೆ ಸೆವೆನ್ ಇಂಚ್ವರೆಗೂ ಬೇಕಾಗುತ್ತೆ ನಮಗೆ ಬ್ರಾಡ್ನೆಸ್ಸು ಅಂತಂದರೆ ಇಷ್ಟಕ್ಕಾದರೂ ಇಟ್ಕೊಳ್ಳಿ. ಇಲ್ಲಿ ನಿಮ್ಗೆ ಎರಡು ಹಾಕಿ ತೋರಿಸ್ತೇನೆ. ಒಂದು ಇದ್ರ ಮೇಲೆ ಬಂದಿದೆ, ಓಕೆನಾ? ಎಲ್ಲೋ ಲೈನ್ ಮೇಲೆ ಬಂದಿದೆ, ಕಾಣ್ತಾ ಇದೆಯಲ್ಲ ನಿಮಗೆ? ಈಗ ಇಲ್ಲಿ ಲೈನನ್ನು ಡ್ರಾ ಮಾಡ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಅದಾದ ನಂತರ ನಿಮಗೆ ಮತ್ತೆ ಇನ್ನೊಂದು ಲೈನ್ ಇಲ್ಲಿ ಹಾಕ್ಕೊಡ್ತೀನಿ, ಬ್ಲೂ ಲೈನಿಂದ ಹಾಕಿ ತೋರಿಸ್ತೇನೆ ನಿಮಗೆ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಸಮಸ್ಯೆ ಇದನ್ನು ನಾವು ಕಲೀಲಿಲ್ಲ ಅಂದರೆ ಸ್ನೇಹಿತರೆ ಬ್ಲೌಸ್ಗಳು ಸಿಕ್ಕಾಪಟ್ಟೆ ಹಾಳಾಗತ್ತೆ. ಓಕೆನಾ? ಈಗ ನಿಮಗೆ ಎರಡು ಲೈನ್ ಡ್ರಾ ಮಾಡಿದ್ದೀನಿ, ಒಂದು ಮೂರು ಇಂಚ್ದು, ಒಂದು ಮೂರುವರೆ ಇಂಚ್ದು. ಈಗ ಬ್ರಾಡ್ನೆಸ್ ಯಾವ ರೀತಿ ಬರುತ್ತೆ ನೋಡಿ, ಮೂರು ಇಂಚ್ದು ಇಷ್ಟು ಬರುತ್ತೆ ಬ್ರಾಡ್ನೆಸ್, ಇಲ್ಲಿಂದ ಈ ರೀತಿ ಕುತ್ಕೊಳ್ಳುತ್ತೆ. ಓಕೆನಾ? ಈಗ ನಮಗೆ ಮೂರುವರೆ ಇಂಚ್ದು ಮೂರುವರೆ ಇಂಚ್ದು ಇಲ್ಲಿಂದ ಓಪನ್ ಅಪ್ ಆಗುತ್ತೆ. ಓಕೆನಾ? ಈ ರೀತಿ ಚೇಂಜಸನ್ನು ನೀವು ಕಾಣ್ತಾ ಹೋಗ್ತೀರ ಸ್ನೇಹಿತರೆ. ಇಷ್ಟೆಲ್ಲ ಬದಲಾವಣೆನ ನಾವು ಮಾಡಲೇಬೇಕಾಗತ್ತೆ, ಆಗ ಮಾತ್ರ ಪರ್ಫೆಕ್ಟ್ ಆಗಿರ್ತಕ್ಕಂಥದ್ದು ನಮಗೆ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿದ್ದು ಇದು ಒಂಬತ್ತು ಇಂಚು, ಇದು ಒಂಬತ್ತುವರೆ ಇಂಚು ಇಲ್ಲಿಗೆ ಬರುತ್ತೆ. ಇಲ್ಲಿ ಲೈನ್ ಒಂದು ಹಾಕಿಬಿಡುತ್ತೆ ನಮಗೆ. ಕೆಳಗಡೆ blouse ಮೂವತ್ತ್ನಾಲ್ಕು ಇಂಚು, ಮೂವತ್ತ್ನಾಲ್ಕು ಅಂದರೆ ಎಂಟೂವರೆ, ಎಂಟೂವರೆ, ಎಂಟೂವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಇಂಚು ಟಕ್ಸ್, ಅಲ್ಲಿಂದ ಎಕ್ಸೆಸ್. ಓಕೆನಾ? ಇದು ನಮಗೆ ಇಲ್ಲಿಗೆ ಬಂದಿದೆ. ಪಿಂಕ್ ಕಲರ್ ಏನು ಹಾಕಿದ್ದೀನಿ ಇದು ಫೈನಲೈಸು. ಇಲ್ಲಿ ಹಾಕಿರ್ತಕ್ಕಂಥದ್ದು ಗ್ರೀನ್ ಕಲರ್ ಲೈನ್ ಬಂದು ಮೊದಲಿಗೆ ತೋರಿಸಿರ್ತಕ್ಕಂಥದ್ದು. ಇಲ್ಲಿ ಬ್ಲೂ ಕಲರ್ ಲೈನ್ ಬಂದು ಮೂರುವರೆ ಇಂಚು ಬ್ರಾಡ್ನ ಇಟ್ಟಿರ್ತಕ್ಕಂಥದ್ದು. ಇಲ್ಲಿ ಮೂರುವರೆ ಇಂಚು ಬ್ರಾಡ್ನ ಇಟ್ಟಿರ್ತಕ್ಕಂಥದ್ದು. ಓಕೆನಾ? ಈ ರೀತಿ ನಮಗೆ ಮೇಲ್ಗಡೆ ಹೋದಂಗೆಲ್ಲ ಶೋಲ್ಡರ್ ಈ ರೀತಿ ಹೋಗುತ್ತೆ. ಇದು ಈ ಡೈರೆಕ್ಷನಲ್ಲಿ ಬಂತು ಅಂದರೆ ಶೋಲ್ಡರ್ ಅನ್ನೋದು ಈ ಡೈರೆಕ್ಷನಲ್ಲಿ ಇಳಿತಾ ಹೋಗುತ್ತೆ. ಶೋಲ್ಡರ್ ಅನ್ನೋದು ಈ ರೀತಿ ಡೈರೆಕ್ಷನಲ್ಲಿ ಬಂತು ಅಂದರೆ ಇದು ಬಂದು ಕೆಳಗಡೆ ಡೈರೆಕ್ಷನಲ್ಲಿ ಇಳಿತಾ ಹೋಗುತ್ತೆ. ಯಾವಾಗ ಡೀಪ್ ಕೆಳಗಡೆ ಹೋಗುತ್ತೋ ಶೋಲ್ಡರ್ ಹಿಂಗೆ ಬರಲೇಬೇಕು ಸ್ನೇಹಿತರೆ. ಆಗ ಮಾತ್ರ ನಿಮಗೆ ಪರ್ಫೆಕ್ಟ್ ಆಗಿರತಕ್ಕಂಥ ಶೋಲ್ಡರ್ ಡ್ರಾಪ್ ಆಗದೇ ಇರುವಂಥ ಸಮಸ್ಯೆ ನಿಮಗೆ ಕ್ಲಿಯರ್ ಆಗುತ್ತೆ.
ಓಕೆನಾ? I hope ಈ ವಿಡಿಯೋ ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರ ಫ್ರಂಟ್ ಪಾರ್ಟ್ ಬೇಕು ಅಂತಂದರೆ ನಿಮಗೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಫ್ರಂಟ್ ಪಾರ್ಟ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾರ್ಕಿಂಗ್ ಹಾಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದೇ ರೀತಿ ಸಾಕಷ್ಟು ಜನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ತಾ ಇದ್ದೀರಾ. ಸೊ ಮೆಂಬರ್ಶಿಪ್ ಎಲ್ರಿಗೂ ಮೆಂಬರ್ಶಿಪ್ ಯಾರೆಲ್ಲ ತೆಗೆದುಕೊಂಡಿದ್ದಾರೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಸೊ ನಿಮಗೋಸ್ಕರ ಸಪ್ರೇಟ್ ವಿಡಿಯೋಸ್ ಬರುತ್ತೆ, ಅದು ಯೂಟ್ಯೂಬಲ್ಲೇ ಸಿಗುತ್ತೆ. ಬಟ್ ಬೇರೆ ಆಡಿಯನ್ಸ್ಗೆ ಆ ವಿಡಿಯೋ ರೀಚ್ ಆಗಲ್ಲ, ರೀಚ್ ಆದರೂ ಕೂಡ ನೋಡಲಿಕ್ಕಾಗಲ್ಲ, ಮೆಂಬರ್ಸಿಗೆ ಮಾತ್ರ ಆ ವಿಡಿಯೋ ಸಿಗುತ್ತೆ. ಸೊ ಅದರಲ್ಲಿ ಏನೆಲ್ಲ ತಿಳಿಸ್ಕೊಡ್ತೀನಿ ಅಂತಂದರೆ ಇದರಲ್ಲಿ ತಿಳಿಸ್ಕೊಡದೆ ಇರತಕ್ಕಂಥ ಪಾಯಿಂಟ್ಸನ್ನು ಮೆಂಬರ್ಸ್ಗೋಸ್ಕರ ಸಪ್ರೇಟಾಗಿ ತಿಳಿಸ್ಕೊಡ್ತೀನಿ. ಅಲ್ಲಿ ಬರ್ತಕ್ಕಂಥವ್ರು ಅಪ್ಡೇಟೆಡ್ ವರ್ಷನ್ ಇರುತ್ತೆ, ಇದರಲ್ಲೂ ಇದೆಲ್ಲ ಬೇಸಿಕ್ ಆಗಿರೋದ್ರಿಂದ ಇದು ನಿಮ್ಗೆ ತಿಳಿಸ್ಕೊಡ್ತೇವೆ. ಇದರಲ್ಲಿ ನೀವು ಪರಿಣಿತಿಯನ್ನು ಹೊಂದಿದಾಗ ಅಪ್ಡೇಟೆಡ್ ವರ್ಷನ್ ಬೇಕು ಅಂದರೆ ನೀವು ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ. ಸೊ ಮೆಂಬರ್ಶಿಪ್ ತೆಗೆದುಕೊಳ್ಬೇಕು ಅಂದರೆ ಅಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣ್ತಾ ಇರುತ್ತೆ, ಅದ್ರ ಬಗಲಿಗೆ ಜಾಯಿನ್ ಅಂತಕ್ಕಂಥ ಬಟನ್ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಒತ್ತಿ ಆದಮೇಲೆ ಜಾಯಿನ್ ಅಂತಕ್ಕಂಥ ಬಟನ್ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ just ninety nine rupees direct ನಿಮ್ಮ ಅಕೌಂಟಿಂದ ಕಟ್ ಆಗುತ್ತೆ, ಅದು ಪ್ರಾಸೆಸ್ ಆಗುತ್ತೆ ನೀವು ಓಕೆ ಅಂದರೆ, ಓಕೆನಾ? ಸೊ ಅದಾದಮೇಲೆ ನೀವು ನಾವು ಯಾವುದೇ ರೀತಿಯ ವೀಡಿಯೋನಾಗಲಿ ಅಥವಾ ಪೋಸ್ಟ್ ಆಗಲಿ ನಾನು ಅಪ್ಡೇಟೆಡ್ ಮಾಡಿದ ತಕ್ಷಣ ಅಂತಂದರೆ ನಾವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ವಾಚ್ ಮಾಡ್ಬೋದು. ನಿಮಗೆ ಯಾವುದೇ ರೀತಿಯ ಟೈಮ್ ಲಿಮಿಟ್ಸ್ ಇರೋದಿಲ್ಲ ಮೆಂಬರ್ಸ್ಗೋಸ್ಕರ. ಈಗ ನಾನು ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಬೆಳಗ್ಗೆ ಒಂಬತ್ತು ಗಂಟೆಗೆ ಪಬ್ಲಿಕ್ಕಿಗೆ ಕೊಡ್ತಾ ಇರ್ತೀನಿ. ಸೊ ನಾನು ಎರಡು ಮೂರು ಗಂಟೆಗೆ ಅಪ್ಲೋಡ್ ಮಾಡಿದಂಥ ವೀಡಿಯೋಸನ್ನು ನೀವು ಬೆಳಗ್ಗೆ ಆರು ಗಂಟೆಗೆ ವಾಚ್ ಮಾಡ್ಬೋದು, ಓಕೆನಾ? ಪಬ್ಲಿಕ್ಕಿಂತ ಮುಂಚೆನೇ ವಾಚ್ ಔಟ್ನ ನೀವು ಮಾಡಬಹುದು ಮೆಂಬರ್ಸ್, ಓಕೆನಾ? ಅದಾದ ನಂತರ ಅವ್ರಿಗೋಸ್ಕರ ಸಪ್ರೇಟ್ ವೀಡಿಯೋಸ್ ಇನ್ನು ಮುಂದೆ ಬರ್ತಾ ಹೋಗುತ್ತೆ. ಸೊ ಇನ್ನೊಂದು ವಿಷಯ ಹೇಳೋದನ್ನು ಮರ್ತೆ ಸ್ನೇಹಿತರೆ, ಇಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳೋದು ತುಂಬಾ ಮ್ಯಾಟರ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಸಾಕಷ್ಟು ಜನ ಮಾರ್ಕ್ ಏನೋ ಪರ್ಫೆಕ್ಟಾಗಿ ಹಾಕ್ಬಿಡ್ತೀವಿ, ಬಟ್ ಕಟ್ಟಿಂಗಲ್ಲಿ ತುಂಬಾ ಎಡವಟ್ಟು ಮಾಡ್ತೀರಿ. ಏನು ಮಾಡಬೇಕು ಕಟ್ಟಿಂಗ್ ಮಾಡಬೇಕಂದ್ರೆ, ಶೋಲ್ಡರ್ನ ಕಟ್ ಮಾಡಬೇಕಾದ್ರೆ ನಾವು ಇಲ್ಲಿಂದ ಏನು ಕಟ್ ಮಾಡ್ತೀವಿ, ಇದನ್ನ ಈ ರೀತಿ ಕಟ್ ಮಾಡಿಕೊಂಡು, ಓಕೆನಾ? ನಾನು ಪಿಂಕ್ ಲೈನಿಂಗಿಗೆ ಇಟ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿ ಕಟ್ ಮಾಡ್ಕೊಂಡಾದ್ಮೇಲೆ ನಾವು ಡೀಪನ್ನು ಏನು ಕಟ್ ಮಾಡ್ಕೊಳ್ತೀವಲ್ಲ, ಸೊ ಡೀಪನ್ನು ಕಟ್ ಮಾಡ್ಕೋಬೇಕಾದ್ರೆ ಅದಕ್ಕಿಂತ ಮುಂಚೆ ಇಲ್ಲಿ one inch or half inch, half inch ಇಟ್ಟರು ತೊಂದರೆ ಇಲ್ಲ, ಮುಕ್ಕಾಲು ಇಂಚು ಒಂದು ಇಂಚ್ ಇಟ್ಟರು ತೊಂದರೆ ಇಲ್ಲ. ಸೊ ಇಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನಾನು ಪಿಂಕ್ದು ಹೇಳದ್ನಲ್ಲ, ಸೊ ಇಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ನಿಮ್ಗೆ ತೋರಿಸ್ತೇನೆ. ಯಾಕಂದರೆ ಈ ಎಲ್ಲ ಮಾಡಿ ಈ ಕರೆಕ್ಟಾಗಿ ಫಿನಿಶಿಂಗು ಬರುತ್ತೆ, ಎಲ್ಲನೂ ಬರುತ್ತೆ. ಬಟ್ ಈ ಒಂದು ಮಿಸ್ಟೇಕ್ ಮಾಡೋದ್ರಿಂದ ನೀವು ಟೋಟಲಿ ಬ್ಲೌಸೇ ಹಾಳಾಗತ್ತೆ, ಓಕೆನಾ? ಯಾವ ರೀತಿ ಅಂತ ನೋಡಿ. ಇವಾಗ ಇದಿಷ್ಟು ಓಪನ್ ಮಾಡಿ ಇಟ್ಟಿದ್ದೀನಿ.
ಈಗ ನೋಡಿ ಸ್ನೇಹಿತರೆ, ನಾವು ಈ ರೀತಿ ಇದ್ದಾಗ ಇದು ಪರ್ಫೆಕ್ಟಾಗಿ ನಮಗೆ ಎಷ್ಟು ಇಂಚಿಗೆ ನಾವು ಇಟ್ಕೊಂಡಿದ್ದೀವಿ, ಇದು ಅಷ್ಟು ಇಂಚಿಗೆ ಹೋಲ್ಡ್ ಆಗಿರುತ್ತೆ. ಓಕೆನಾ? ಇದು ಅಷ್ಟು ಇಂಚಿಗೆ ಹೋಲ್ಡ್ ಆಗಿರುತ್ತೆ. ನಾವು ಈ ಭಾಗನೂ ಕಟ್ ಮಾಡಿಕೊಂಡಾಗ, ಈ ಭಾಗ ಅಂದರೆ ಇಲ್ಲಿ ಕಟ್ ಮಾಡಿಬಿಡ್ತೀನಿ ನಿಮಗೆ, ಈ ಭಾಗ ನಾವು ಕಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ, ತಗೊಳ್ಳಿ, ಇಲ್ಲಿ ಜಸ್ಟ್ ಕಟ್ ಮಾಡಿದ ತಕ್ಷಣ ಕಾಲು ಇಂಚು ಹೊರಗಡೆ ಹೋಯಿತು ನಿಮಗೆ. ಓಕೆನಾ? ಅದಾದ ನಂತರ ಏನಾಗುತ್ತೆ, ನಾವು ಲೈನಿಂಗ್ನ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಮಾಡ್ಕೋಬೇಕಾದ್ರೆ ಈ ರೀತಿ ಓಪನ್ ಆಗುತ್ತೆ, ಈ ರೀತಿ ಬ್ರಾಡ್ ಆಗುತ್ತೆ. ನೀವು ಇಲ್ಲೇನಾಯಿತು, ಒನ್ ಇಂಚ್ ಇನ್ಕ್ರೀಸ್ ಆಯಿತು, ಮತ್ತು ಶೋಲ್ಡರ್ ಡ್ರಾಪ್ ಆಗಲ್ವಾ? ಸೊ ಫಿನಿಶಿಂಗ್ ಬರಲ್ವಾ? ಇಲ್ಲಿ ನೋಡಿ ಏನಾಗ್ತದೆ, ಇಲ್ಲಿ ಓಪನ್ ಅಪ್ ಆಗಲ್ವಾ? ಸೊ ಇದೆಲ್ಲ ಸಮಸ್ಯೆಗಳು ಬರ್ತಾ ಇರತ್ತೆ. ಆದರೆ ನಮಗೆ ಗೊತ್ತಿರಲ್ಲ ನಾವು ಮಿಸ್ಟೇಕ್ ಎಲ್ಲಿ ಮಾಡಿರ್ತೀವಿ ಅಂತೇಳಿ. ಇದು ಫೈಂಡ್ ಔಟ್ ಮಿಸ್ಟೇಕ್ ಅಲ್ಲ, ನಮಗೆ ತಿಳಿಯೋದೇ ಇಲ್ಲ ಇದು, ಅರ್ಥ ಆಯ್ತಾ? ಸೊ ಹಾಗಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಈ ರೀತಿ ಕಟಿಂಗನ್ನು ಮಾಡ್ಕೊಳ್ಳಿ. ಇಷ್ಟು ಬಿಟ್ಟು ಕಟ್ ಮಾಡ್ಕೊಂಡಾಗ ನೀವು ಲೈನ್ ಮೇಲೆ ಕರೆಕ್ಟಾಗಿ ಇಟ್ಕೊಂಡಾಗ ನಿಮ್ಗೆ ಎಲ್ಲಿ ಏನು ಸಮಸ್ಯೆನೇ ಬರಲ್ಲ, ಶೋಲ್ಡರ್ ಡ್ರಾಪ್ ಆಗೋದೇ ಇಲ್ಲ. ಎಕ್ಸಾಕ್ಟ್ಲಿ ನಮ್ಗೆ ಎಷ್ಟು ಬೇಕು ಅಷ್ಟು ಬಟ್ಟೆ ಕುತ್ಕೊಳ್ಳುತ್ತೆ.